ಸ್ನೇಹಿತರೆ, ಭಾರತದ ಪ್ರಥಮ ಮಹಿಳಾ ಸಾಧಕಿಯರ ಬಗ್ಗೆ ತಿಳಿದುಕೊಳ್ಳೋಣ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಪ್ರಥಮ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ, ಪ್ರಥಮ ವೈದ್ಯರು ಆನಂದಿ ಗೋಪಾಲ್ ಜೋಶಿ, ಪ್ರಥಮ I N C Indian National ಕಾಂಗ್ರೆಸ್ನ ಅಧ್ಯಕ್ಷರು ಅನಿಬೆಸೆಂಟ್, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಮೊದಲ ಭಾರತೀಯ ಮಹಿಳಾ ಅಧ್ಯಕ್ಷರು ಸರೋಜಿನಿ ನಾಯ್ಡು, ಇಂಗ್ಲಿಷ್ ಕಡಲ್ಗಾಲುವೆ ಈಜಿದ ಮೊದಲ ಭಾರತೀಯ ಮಹಿಳೆ ಆರತಿ ಸಹಾ, ಅರ್ಜುನ್ ಪ್ರಶಸ್ತಿ ಪಡೆದ ಮೊದಲ ಮಹಿಳೆ ಸ್ಟೆಫಿ ಡಿಸೋಜಾ, ಮೊದಲ ಮಿಸ್ ವರ್ಲ್ಡ್ ಭಾರತೀಯ ಮಹಿಳೆ ರೀಟಾ ಫರಿಯಾ, ಏಷ್ಯನ್ ಕ್ರೀಡಾಕೂಟದಲ್ಲಿ ಚಿನ್ನ ಗೆದ್ದ ಮೊದಲ ಮಹಿಳೆ ಕಮಲ್ಜೀತ್ ಸಂಧು, ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಮಹಿಳೆ ಆಶಾಪೂರ್ಣಾದೇವಿ, ನೊಬೆಲ್ ಪ್ರಶಸ್ತಿ ಪಡೆದ ಮೊದಲ ಮಹಿಳೆ ಬರ್ ಮದರ್ ತೆರೇಸಾ, ಭಾರತ ರತ್ನ ಪ್ರಶಸ್ತಿ ಹಾಗೂ ಮೊದಲ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ, ಬೂಕರ್ ಪ್ರಶಸ್ತಿ ಪಡೆದ ಭಾರತೀಯ ಮಹಿಳೆ ಅರುಂಧತಿ ರಾಯ್, ಪ್ರಥಮ ಮಹಿಳಾ ರಾಷ್ಟ್ರಪತಿಯವರು ಪ್ರತಿಭಾ ಪಾಟೀಲ್.